ಹಾಯ್ ಸ್ನೇಹಿತರೆ, welcome back my YouTube channel.
ಪರಿಚಯ. ದಾಸವಾಳವನ್ನು ಸಾಮಾನ್ಯವಾಗಿ ಅ ಜಪ, ಚೈನೀಸ್ ರೋಸ್ ಎಂದು ಕರೆಯುತ್ತಾರೆ. ಇದು ಒಂದು ಅಲಂಕಾರಿಕ ಹಾಗೂ ಔಷಧೀಯ ಗಿಡ. ಕೆಂಪು, ಬಿಳಿ, ಹಳದಿ, ಗುಲಾಬಿ ಮುಂತಾದ ಬಣ್ಣಗಳಲ್ಲಿ ದೊರೆಯುತ್ತದೆ. ವಿಶೇಷತೆಗಳು. ಒಂದು, ಸದಾಹರಿತ, ಎಲ್ಲಾ ಕಾಲದಲ್ಲೂ ಹೂವು ಕೊಡುವ ಗಿಡ. ಎರಡು, ಮನೆ, ದೇವಾಲಯ ಮತ್ತು ಉದ್ಯಾನಗಳಲ್ಲಿ ಅಲಂಕಾರಕ್ಕಾಗಿ ಬೆಳೆಯುತ್ತಾರೆ. ಮೂರು, ಹೂವುಗಳನ್ನು ವಿಶೇಷವಾಗಿ ಪೂಜಾ ಕಾರ್ಯಗಳಲ್ಲಿ ಶಿವನಿಗೆ ಅರ್ಪಿಸುತ್ತಾರೆ. ನಾಲ್ಕು, ಹೂವು, ಎಲೆ, ಬೇರು ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿವೆ. ಔಷಧೀಯ ಪ್ರಯೋಜನಗಳು. ಒಂದು, ಕೂದಲ ಆರೋಗ್ಯ. ಎಲೆ ಹಾಗೂ ಹೂವನ್ನು ಎಣ್ಣೆಯಲ್ಲಿ ಬೇಯಿಸಿ ಬಳಸಿದರೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ, ಕಪ್ಪಾಗುತ್ತದೆ. ಎರಡು, ತಲೆ ಹೊಟ್ಟೆ ನಿವಾರಣೆ, ತಲೆ ಚರ್ಮವನ್ನು ಶುದ್ಧಗೊಳಿಸುತ್ತದೆ. ಮೂರು, ರಕ್ತದ ಒತ್ತಡ ನಿಯಂತ್ರಣ, ದಾಸವಾಳ ಕಷಾಯವು ಹೈಬಿಪಿ ನಿಯಂತ್ರಿಸಲು ಸಹಕಾರಿ. ನಾಲ್ಕು, ಜೀರ್ಣಕ್ರಿಯೆ ಸುಧಾರಣೆ, ಹೊಟ್ಟೆ ನೋವು, ಅಜೀರ್ಣಕ್ಕೆ ಉಪಯುಕ್ತ. ಐದು, ರಕ್ತ ಶುದ್ಧೀಕರಣ, ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಆರು, ಮಹಿಳೆಯರ ಆರೋಗ್ಯ, ಮಾಸಿಕ ಚಕ್ರವನ್ನು ಸರಿಪಡಿಸುತ್ತದೆ. ಏಳು, ಚರ್ಮದ ಆರೋಗ್ಯ, ಲೇಪವಾಗಿ ಹಚ್ಚಿದರೆ ಚರ್ಮ ಮೃದುವಾಗುತ್ತದೆ, ಕಲೆಗಳನ್ನು ಕಡಿಮೆ ಮಾಡುತ್ತದೆ. ಎಂಟು, ರೋಗ ನಿರೋಧಕ ಶಕ್ತಿ, ದಾಸವಾಳ ಚಹಾ, ಹಿಬಿಸ್ಕಸ್ ಟೀ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇತರೆ ಉಪಯೋಗಗಳು. ಅಡುಗೆಯಲ್ಲಿ ಕೆಲವೊಮ್ಮೆ ಹೂವನ್ನು ಉಪಯೋಗಿಸುತ್ತಾರೆ. ಕಷಾಯ, ಚಹಾ, ಲೇಪ, ಎಣ್ಣೆ ರೂಪದಲ್ಲಿ ಬಳಸುತ್ತಾರೆ.